ಓ ಅಜೋಯ್.
ಏ, ಏನ್ರಾಗೈತೋ ನಿಮಗೆ? ಯಾಕೆ ಬಂದು ಮನೆ ಮುಂದೆ ನಿಂತ್ಕೊಂಡು ಅರಿಸ್ತಿದ್ದೀರಲ್ಲ ನೀವು?
ನಾವು ಈ ಸರಿ ಓಣೆಗೆ ಗಣೇಶನ್ ಕುಂದಿರ್ಸ್ಬೇಕು ಅನ್ಕೊಂಡಿ ಕಣಜವ್, ನೀನ್ ದುಡ್ಡು ಕೊಡ್ಬೇಕು ನಮಗೀಗ.
ದುಡಿಯಂಗಿಲ್ಲ, ದುಪ್ಪು ಹೊಡಿಯಂಗಿಲ್ಲ, ಬಂದ್ಬಿಡ್ತವೆ ವರ್ಷ ಗಣೇಶ ಗಣೇಶ ಅಂಕ ಅಂತ. ನಡ್ರಲ್ಲೇ ನಡ್ರ, ಯಾವ ದುಡ್ಡು ಇಲ್ಲ ಏನಿಲ್ಲ. ಗಣೇಶನ್ ಕುಂದರ್ಸ್ತಿರೋ ಇಲ್ಲ ನೀವೇ ಹೋಗಿ ಮಂಡಕ್ಕಿ ಮಿರ್ಚಿ ತಿಂದು ಹಾಳು ಮಾಡ್ತಿರೋ ಇಲ್ಲ ನಡ್ರ.
ಅಜ ಕೊಡ್ತೇ ಇಲ್ಲ ಹೇಳು ನೀನು.
ದುಡ್ಡಿಲ್ಲ ಏನಿಲ್ಲ, ನಡ್ರಲ್ಲಿ ಅತ್ತಗಿ.
ಲೇ ಬಾರ್ಲಿ ಇತ್ಲಾಗೆ, ನಿನಗೆ ಕೇಳಕ್ ಬರಲ್ಲ, ಬಾರ್ಸಕ್ ಬರಲ್ಲ, ಸುಮ್ಮನೆ ಎಲ್ಲರ್ತ ಏನೇನೋ ಮಾತಾಡ್ತೀಯ. ಬರ ಈ ಕಡೆಗೆ. ಮಾತಾಡಪ್ಪ, ನೀನ್ ಮಾತಾಡಿ ದುಡ್ಡು ಇಸ್ಕೊಂತೀಯ ಇಸ್ಕ, ನಾನು ನೋಡ್ತೀನಿ ಅದ್ ಹೆಂಗ್ ಇಸ್ಕೊಂತೀಯ. ಓ ಸಾವಿತ್ರಕ್ಕ, ಓ ಸಾವಿತ್ರಕ್ಕ, ಬಾರಕ್ಕ ಒಸಿ ಹೊರಗೆ. ಹ್ಞೂ, ಈ ಜನ ಕೊಡ್ಲಿಲ್ಲ ಇವ್ರ ಮನೆಗೆ, ಇನ್ನು ಆವಾಗ ಬಂದು ಕೊಟ್ಟು ಬಿಡ್ತಾಳೆ ಇವನಿಗೆ. ಯಾಕ್ರಪ್ಪ ಕೂಗಿದ್ದು? ಸಾವಿತ್ರಕ್ಕ, ಏನಿಲ್ಲ ಕಣಕ್ಕ, ನಾವು ಗಣೇಶನ್ ಕುಂದಿಸ್ಬೇಕು ಅನ್ಕೊಂಡಿವಿ ನಮ್ಮ ಓಣೆಗೆ ಈ ಸರಿ. ಅದಕ್ಕೆ ಎಲ್ಲರ ಮನೆ ಮನೆಗೆ ಹೋಗಿ ಪಟ್ಟಿ ಎತ್ತುತ್ತೀವಿ ಕಣಕ್ಕ. ನೀನು ಕೊಡ್ತೀಯ ಅಂತ ಅದಕ್ಕೆ ನೀನು ಕರೆದ ಕಣಕ್ಕ. ಹಿಂದಿನ ಸರಿ ನೀನು ಕೊಟ್ಟಿದ್ದಲ್ಲಕ್ಕ, ಅದನ್ನ ಗಣೇಶಗೆ ಹಾಕಿದ್ದೆ ಕಣಕ್ಕ ನಾನು. ನೀನು ಎಷ್ಟು ಒಳ್ಳೆಳಕ್ಕ, ದುಡ್ಡು ಕೊಡ್ತೀಯ ಅಂತ ಬಂದಿದೀವಿ ಅಕ್ಕ ನಾನು ಈ ಸರಿ. ಓ ಅಷ್ಟೇನಾ? ಅದಕ್ಕೇನಪ್ಪ ಕೊಡ್ತೀನಿ, ತಗೊಂಡೋಗ್ರಿ. ಇನ್ನೂರು ರೂಪಾಯಿ ಕೊಡ್ತೀನಪ್ಪ ನಾನು ಈ ಸರಿ. ಏ ಚೊಡಡಾನು, ಏನು ನೀನು ಆ ವಜ್ಜ ಕೊಡಲ್ಲ ಅಂದ, ಆ ವಜ್ಜನ್ ಸೊಸೆ ತಗ ಇನ್ನೂರು ರೂಪಾಯಿ ಕಿಸ್ಕೊಂಡ್ಬಿಟ್ಟಲ್ಲ ನೀನು, ಬಾರಿ ಬಾಬಾ ನೀನು. ಸರಿ, ಹೊರಗಡೆ ಹೋಗಿ ತಗೊಂಬರ್ತೀನಿ ದುಡ್ಡು, ಸರಿನಾ? ಹ್ಮ್, ಸರಿ ತಗೊಂಬರಕ್ಕಾಯ್ತು. ಓ ಅಜ್ಜ ನೋಡು, ನೀನು ಒಂದ್ ರೂಪಾಯಿ ಕೊಡಲ್ಲ ಅಂದೆ, ನಿಮ್ ಮನೆ ಸೊಸೆ ತೆಗೆ ಹೆಂಗ್ ಇನ್ನೂರು ರೂಪಾಯಿ ಇಸ್ಕೊಂಡಿ ನಾವು, ನಮ್ಮ ಹತ್ರನೇ ನಾಟಕ ಮಾಡ್ತೀಯ ನೀನು? ಹ್ಞೂ ತಗೊಳ್ರಪ್ಪ, ಇನ್ನೂರು ರೂಪಾಯಿ ಇದೆ ನೋಡ್ರಿ. ಚೆನ್ನಾಗಿ ಮಾಡ್ರಪ್ಪ ಗಣೇಶನ ಹಬ್ಬನ, ಸರಿನಾ? ಓ ಮಾಡ್ತೀವಿ ಬಿಡಕೋ.
ಇಸ್ಕೊಂಡು ಹೋಗ್ರಪ್ಪ. ಅರಪ್ಪನ ಮನೆಯಿಂದ ಬರ್ಬೇಕಾರ ಗಂಡನ ಮನೆಗೆ ಎಲ್ಲ ಉತ್ಕೊಂಬಂದಳಲ್ಲ, ಅರಪ್ಪ ಕೊಟ್ಟು ಕಳ್ಸಿದಾನೆ ಎಲ್ಲ, ಇಸ್ಕೊಂಡು ಹೋಗ್ರಿ.
ಏ ಅವ್ರ ಮನೆ ಜಗಳ ಮಾಡ್ತಾರೆ, ನಾವ್ಯಾಕೆ ನಿಂತ್ಕೊಂಡು ನೋಡೋಣ, ಹೋಗ ನಡಿಯ ಬೇಗ ಬೇಗ. ಮಾವ ನೋಡಿ, ನಮ್ಮ ಅಪ್ಪನ ಮನೆಯಿಂದ ಏನ್ ನಾನೇನು ತಂದಿಲ್ಲ, ಹಾಗಂತ ನಿಂದು ಏನು ಕೊಡ್ತಾ ಇಲ್ಲ ನನಗೆ. ನಾನು ಸ್ವಂತ ದುಡಿಮೆ ಮಾಡ್ತಿದ್ದೀನಿ, ಅದರಿಂದ ನಾನು ಕೊಟ್ಟಿರೋದು ಆ ಮಕ್ಕಳಿಗೆ. ಅವ್ರು ಏನೋ ಮಾಡ್ತೀನಿ ಅಂತ ಅಂದಿರು ಗಣೇಶನ ಮಕ್ಕಳು ಮಾಡ್ಕೊಳ್ಳಿ ಬಿಡ್ರಿ, ನಿಮ್ಗೇನಾಗುತ್ತೆ? ನೀವು ಮಾಡೋಕ್ಕಾಗತ್ತಾ ಹೋಗಿ ಈ ವಯಸ್ಸಲ್ಲಿ ಹೇಳಿ? ನೀವು ಟೀ ತಂದು ಕೊಡ್ತೀನಿ, ಕುಡೀರಿ ಸುಮ್ಮನೆ ನೀವು.
ಹ್ಞೂ, ತಗೊಂಬರೋಗವ, ನಂದು ಇನ್ನೇನು ಕೆಲಸ ಐತೆ? ಕುಡ್ದು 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 ಕುತ್ಕೊಂಡು ಹೋಗಿ ಮನೆ ಮುಂದೆ.
ನಡಿಯಲೇ ಬೇಗ ಬೇಗ, ನಾವಿನ್ನ ಗಣೇಶನ್ ತರಕ್ ಹೋಗ್ಬೇಕೀಗ. ಬಾರೋ, ಈಗ ಡೈರೆಕ್ಟ್ ಗಣೇಶನ ಅಂಗಡಿಗೆ ಹೋಗೋಣ, ದುಡ್ಡು ಕಲೆಕ್ಟ್ ಆಗೈತಲೆ. ಓ ಹೌದೇನು, ನಡಿಯಪ್ಪ ಆಯ್ತು ಹೋಗೋಣ. ಲೇ ಚೊಡಡಾನು, ಗಣೇಶ ಎಷ್ಟೊಂದಿದಾವೆ, ಯಾವ ಚೆನ್ನಾಗೈತೆ ನೋಡಲೆ ಕ್ಲೀನಾಗಿ, ಅಂತ ತಕೊಂಡೋಗ ನಾವು. ಹ್ಞೂ ಕಣಪ್ಪ, ಈ ಸರಿ ಭಾರಿ ಡಿಫ್ ಡಿಫ್ರೆಂಟ್ ಆಗಿ ಬಂದ್ಬಿಟ್ಟದ ಗಣೇಶ, ಯಾವ್ದು ತಗೋಬೇಕಂತ ನೋಡ್ತಾ ಇದ್ದೀನಿ. ಲೇ ಹೆಂಗಿದ್ರು ಮ್, ನಮ್ಮ ಸೀನಿಯರ್ಸ್ ಇದಾರಲ್ಲ, ಅವ್ರಿಗೆ ಫೋನ್ ಮಾಡಿ ಕರೀಲಿ, ಅವ್ರು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ಹ್ಞೂ, ನಮ್ಮ ಕಿರಣ್ ಅಣ್ಣ ಇದ್ದಾನಲ್ಲ, ಕಿರಣ್ ಅಣ್ಣ, ಅವನ್ನೆಲ್ಲ ಚೆನ್ನಾಗಿ ಮಾಡ್ತಾನೆ, ಕರಿಯೋಣ ಬಾರಣ ಅನ್ನು, ಕರಿ ಅವ್ರನ್ನ. ಹ್ಞೂ ಕಣಲ್ಲಿ ಚೊಡಡಾನು, ಒಳ್ಳೊಳ್ಳೆ ಐಡಿಯಾ ಕೊಡ್ತೀಯ ನೀನು. ಫೋನ್ ಮಾಡ್ತೀನಿ ತಡಿ ಅವನಿಗೆ, ಕಿರಣ್ ಅವನಿಗೆ. ಹಲೋ ಕಿರಣಣ್ಣ, ಹಾ ಗಣೇಶನ್ ತಾಂಬರಕ್ ಬಂದೀವಿ ಅಂಗಡಿಗೆ. ಹ್ಮ್, ಇಲ್ಲೇ ಇದ್ರ ಹತ್ರಣ ಅಂಗಡಿ ಐತಲ್ಲ ಬಜಾರ್ದಾಗೆ. ಹ್ಞೂ ಅಣ್ಣ, ಮೇನ್ ರೋಡ್ನಾಗೆ. ಹ್ಞೂ, ಅಲ್ಲೇ ಇದೀವಿ. ಒಂದ್ ಸ್ವಲ್ಪ ಬಂದು ಗಣೇಶನ್ ಸೆಲೆಕ್ಟ್ ಮಾಡ್ತೀಯಣ್ಣ? ನಮ್ಗೆ ಗೊತ್ತಾಗಂಗಿಲ್ಲ ಕಾರಣ, ನಾನು ಚೋಟಣ್ಣ ಇಬ್ಬರೇ ಬಂದೀವಿ. ಅದಕ್ಕೆ ನಿನಗೆ ಫೋನ್ ಮಾಡ್ದಣ, ಬರ್ತೀನಂತ. ಹೌದಾ? ಹ್ಞೂ, ಸರಿ ಆಯ್ತು, ಕಳ್ಸೋಣ. ಹ್ಞೂ, ಆತಣ ಆತಣ. ಏನಂತ ಬರ್ತಾನೆ ಅಂತೇನೋ ಕಿರಣಣ್ಣ? ಏ ಇಲ್ಲ ಕಣ, ಅವರು ಕಾಲೇಜಿಗೆ ಹೋಗ್ತಾ ಇದಾರಂತೆ. ಅವರು ಕಾಲೇಜಿಗೆ ಏನೋ ಐತಂತೆ, ಅದಕ್ಕೆ ಹೋಗ್ತಾ ಇದೀವಿ, ಕಾಲೇಜ್ ಹತ್ರ ಇದೀನಿ ಅಂದ ಕಣ. ಅದಕ್ಕೆ ಅವ್ರ ಫ್ರೆಂಡ್ ಅರುಣಣ್ಣ ಇದಾನಲ್ಲ, ಅವ್ನ್ ಕಳಿಸ್ತಾರಂತ ಕಣ. ಅರುಣಣ್ಣ ಬರ್ತಾನಂತ ಈಗ, ಇನ್ನೇ ಬರ್ತಾನ ತಡಿ ಸ್ವಲ್ಪ ಹೊತ್ತು. ಓ, ಅರುಣಣ್ಣನೇ ಏನ್ ಸೆಲೆಕ್ಟ್ ಮಾಡ್ತಾವನ ಏನ್ ಕಣಪ್ಪ, ನೋಡೋಣಂತ ಬರ್ಲಿ. ಓ, ಬಂದ್ರು ನೋಡಪ್ಪ ನಿಮ್ಮ ಅರುಣಣ್ಣ, ನಿಮ್ಮ ತಿಪ್ಪಣ್ಣ. ಅವ್ರು ಬಂದ್ರೆ ಒಬ್ಬೊಬ್ರೆ ಬರಲ್ಲ ಬಿಡು.
ಏ ಅಪ್ಪಿ, ಏನೋ ಫೋನ್ ಮಾಡಿದ್ರಿ ಅಂತಲ್ಲೋ, ಕಿರಣ ಹೇಳ್ದಕಂಡ್ರು, ಅದಕ್ಕೆ ಬಂದ್ವಿ.
ಓ ಅರುಣಣ್ಣ, ತಿಪ್ಪಣ್ಣ ಬಂದ್ರೆ ಇಬ್ರು. ಏನಿಲ್ಲ ಕಣಣ್ಣ, ನಿನ್ನೆ ಕಲೆಕ್ಷನ್ ಮಾಡಿದ್ವಲ್ಲ ದುಡ್ಡು, ಅದಕ್ಕೆ ಇವತ್ತು ಗಣೇಶನ್ ಕುಂದಿರ್ಸ್ಬೇಕಲ್ಲ, ತಗೊಂಡೋಗೋಣ ಅಂತ ಬಂದ್ವಿ. ಹ್ಮ್, ನಮ್ಗೆ ಗೊತ್ತಾಗಂಗಿಲ್ಲ ಕಣ ಯಾವ್ ತಗೋಬೇಕು ಅಂತ, ಅದಕ್ಕೆ ಫೋನ್ ಮಾಡಿದ್ದು. ನೀವೇ ಹೇಳ್ಕೊಂಡ್ ಕೊಡ್ರಣ ನಮಗೆ ಯಾವ್ ತಗೋಬೇಕು ಅಂತ, ಅದನ್ನ ತಕೊಂಡೋಗಿ ಕುಂದಿರಿಸ್ತೀವಿ. ಅಯ್ಯೋ ನಿನ್ನ, ಯಾವ್ದನ ಒಂದ್ ತಗೊಂಡು ಕುಂದ್ರಸೋದ್ರಲ್ಲಿ ಗಣೇಶನ್ ಬಂದ್ ಕೇಳ್ತಾನೆ ಅಂದ್ರೆ ಆ ಮುಂದೆ ಹಂಗಲ್ ಕಣ್ತಿಪಣ. ಯಾವ್ದಾದ್ರು ಒಂದ್ರ ಅಂದ್ರೆ ಹೆಂಗಾಗತ್ತೆ ಹೇಳೋಣ. ನೀನ್ ಈಗ ದೊಡ್ಡ ಪ್ಯಾಂಟ್ ಹಾಕಿ ಬಂದಿಯಲ್ಲ, ನನ್ ಪ್ಯಾಂಟ್ ಹಾಕೊಂಡ್ ಹೋಗಕತ್ತ ನೀನು ಹೇಳ ನೋಡೋಣ. ಹ್ಮ್ ಏನನ್ನ ಮಾತಾಡ್ತೀಯಲ್ ತಿಪ್ಪಣ ನೀನು?
ಲೇ ತಿಪ್ಪ, ಸುಮ್ಮನೆ ನಿಂತ್ಕೊಳ್ಳಲೇ. ಹುಡುರ್ತಗ ಸಣ್ಣ ಹುಡುರ್ತಗ ಮಾತಾಡ್ತೀಯಲ್ಲದೆ ನೀನು, ಊರಿಗಿಂತ ಕಡೆಲೇ ನೀನು. ಥೂ, ಸುಮ್ಮನೆ ನಿಂತ್ಕೊಳ್ಳಲೇ. ಅಪ್ಪಿ, ಈಗ ನಿಮಗೆ ಏನ್ ಮಾಡ್ಬೇಕ್ರ ನಾವೀಗ?
ಏನಿಲ್ಲ ಅಣ್ಣ, ಯಾವ ಗಣೇಶ ಚೆನ್ನಾಗೈತೆ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಣ ಅಷ್ಟೇ, ನಿಮ್ದೇನು ಕೆಲಸ ಇಲ್ಲ. ದುಡ್ಡು ಕೊಟ್ಟು ನಾವೇ ತಗೊಂತೀವಣ, ಆಯ್ತಾ?
ಅಷ್ಟೇನೆ. ಆ, ಅಪ್ಪಿ ಚೋಟಡ, ನಿನ್ ಮುಂದೆ ಆ ಕಡೆ ಐತಲ್ಲ ಗಣೇಶ, ಅದೇ ಚೆನ್ನಾಗೈತೆ ನೋಡ್ರ, ತಗೊಳ್ರ ಅದನ್ನೇ, ಚೆನ್ನಾಗೈತೆ. ಎಷ್ಟು ಕೇಳಿ ತಗೊಳ್ರಪ್ಪ, ನಮಗೆ ಹೋಗ್ತಿಕೊಂಡ್ರೆ ನಮಗೆ ಕೆಲಸ ಐತೆ ಹಾಸ್ಟ್ಲಾಗೆ.
ಹ್ಞೂ ಸರಿ ಅಣ್ಣ, ಆಯ್ತು, ಅದನ್ನ ತಗೊಂತೀವಿ, ನೀವು ಹೋಗ್ರಣ. ಪಾಪ ನೀವು ತುಂಬಾ thanks ಕಣ್ರಣ, ನೀವು ಬಂದ್ರೆ ಕರ್ದೆಟಿಗೆ ಅದಕ್ಕೆ. ಅರುಣ, ತಿಪ್ಪಣ್ಣ, ತುಂಬಾ thanks ಅಣ್ಣ, ನಿಮ್ಮಿಬ್ರಿಗೂ thanks ಅಣ್ಣ. ಓ ಅರುಣಣ್ಣ, ಹಂಗೆ ಆಮೇಲೆ ಬರ್ರಪ್ಪ ನಮ್ಮ ಓಣಿ ಕಡೆ, ಗಣೇಶನ್ ಕುಂದ್ರಿಸ್ತೀವಿ. ನಿಮ್ಮನ್ ಬಿಟ್ಟು ಮಾಡಕ್ಕಾಗಲ್ಲ ಕಣ್ರಪ್ಪ ನಾವು. ಓ ಹಂಗೆ ತಿಪ್ಪಣ, ಓಯ್ ಪ್ರಸಾದ ಕೊಡ್ತೀವಿ ನಾವು, ಕೇಸರಿ ಬಾತ್ ಮಾಡಿಸ್ತೀವಣ, ಬಾರಣ ನೀನು. ಸರಿ, ನೀವು ಹೋಗ್ರಣ, ಆಯ್ತು.
ಇಲ್ಲ ತಿಪ್ಪ, ಹೋಗೋಣ.
ಲೇ ಅರುಣ, ಕೇಸರಿ ಬಾತ್ ಮಾಡಿಸ್ತಾರಂತ ಕಣೋ ಪ್ರಸಾದಕ್ಕೆ. ನಾನು ಹೋಗ್ನಪ್ಪ ಅಷ್ಟೇ, ಬಂದ್ರೆ ಬಾ, ಬಿಟ್ರೆ ಬಿಡು. ಅಲ್ಲಿ ನಮ್ಮ ಹುಡ್ರು ಯಾರ ನಿದ್ರೆ ಕರ್ಕೊಂಡು ಹೋಗ್ತಾ ಇರೋದೇ ಅಷ್ಟೇ ತಿನ್ನಕ್ಕೆ.
ಲೇ ಯಾವನ ನೀನು, ಬ- ಯಾವ ನೋಡಿದ್ರು ತಿನ್ನಕ್ಕೆ ತಿನ್ನಕ್ಕೆ ಅಂತಿರ್ತೀಯಲ್ಲ ಲೇ. ಹ್ಮ್, ಬಿಡ ನಿನ್ನ ತಗಲೇ.
ಆ, ಏನ ಇರೋ ಬರೋದೆಲ್ಲ ನಾನೇ ಒಬ್ನೇ ತಿಂತೀನಿ ಅನ್ನೋ ನಂಗೆ ಮಾತಾಡ್ತಿರಲೇ ಅರುಣ. ಬಾರ, ಆಯ್ತು ಹೋಗೋಣ ಬಾರ. ಲೇ ಚೋಟಡನ, ಇದೇ ಚೆನ್ನಾಗೈತಂತೆ, ತಕ್ಕ ಅಂತ ಆಯ್ತಾ? ಹ್ಮ್ ಸರಿ ಆಯ್ತು ತಡಪ್ಪ. ಅವ್ರ ಅಂಗಡಿಯವ್ರನ್ನ ಯಾರಾದ್ರಪ್ಪ ಅಲ್ಲಿ ಮುಂದೆ ಮಾತಾಡ್ಸಿ ತಕೊಂಡ್ ಹೋಗೊಂಬ.
ಲೇ, ನಿಮ್ಮ ಸೀನಿಯರ್ಸಿಗೆ ಫೋನ್ ಮಾಡಪ್ಪ, ಬರ್ಲಿ ಅವರು, ಬಂದು ಗಣೇಶ ನೋಡ್ಕೊಂಡು ಪೂಜೆ ಮಾಡಿ ಪ್ರಸಾದ ತಗೊಂಡೋಗ್ಲಿ. ಹಾ, ಮಾಡ್ತೀನಿ ಇರಪ್ಪ, ಮಾಡ್ತೀನಿ. ಹಲೋ ಅಣ್ಣ, ಬರ್ರಿ ಅಣ್ಣ, ಹೇಳಿದ್ವಲ್ಲ ಅವಾಗಲೇ, ಗಣೇಶನ ಕುಂದಿರ್ಸಿದೀವಿ. ಹಾ, ಬರ್ರಿ, ಬಂದು ಹ್ಮ್, ಕೈ ಮುಗಿದು ಆ, ಪ್ರಸಾದ ತಗೊಂಡೋಗ್ ಬರ್ರಿ ನೀವು. ಹಾ, ಸರಿ, ಬರ್ರಿ ಅಣ್ಣ, ಬೇಗ ಬರ್ರಿ.
ಏನಂತ ಬರ್ತಾರಂತ ಎಲ್ಲರೂ?
ಹ್ಞೂ ಕಣಪ್ಪ, ಬರ್ತಾರಂತೆ. ಆಗ ಬಂದೇ ಬಿಟ್ರು ನೋಡು, ಅಲ್ಲಿ ಬರ್ತಾ ಇದಾರೆ. ಹಾ, ಬರ್ರಣ, ಬಂದ್ರಲ್ಲ ಅಂತೂ ನಮ್ಗೆ ಅಷ್ಟೇ ಸಾಕು.
ಏನ್ ಮಾಡ್ಸಿದ್ರ ನೀವು ಪ್ರಸಾದಕ್ಕೆ? ಲೇ ತಿಪ್ಪ, ಬರೇ ಪ್ರಸಾದ ಪ್ರಸಾದ ಅಂತೀಯಲ್ಲ, ಹುಡ್ರು ಏನೋ ಮಾಡಿದಾರ ನೋಡಲ್ಲ ಒಂದಿಟ್ಟು. ನಮ್ಮ ಕೈಲಂತೂ ಆಗ್ಲಿಲ್ಲಪ್ಪ. ಅವರನ್ನ ಗಣೇಶನ್ ಕುಂಸಿದಾರೆ, ಒಂದ್ ಸ್ವಲ್ಪ ಗಣೇಶನ್ ನೋಡಿ ಕೈ ಮುಗಿಯಲಿ ಹುಡುಗರು ನೋಡಲಿ ಹೆಂಗ್ ಮಾಡಿದಾರೆ.
ಅಪ್ಪ, ನಾವು ಮಾಡ್ತೀವಿ ಕಣ, ಇವ್ರು ಎಲ್ಲರೂ ಬರ್ಬೇಕಲ್ಲ. ಓ ನಾಗರಾಜಣ್ಣ, ಪೃಥ್ವಿಯಣ್ಣ ಬರ್ಲಿಲ್ಲ ಅಣ್ಣ? ಏ ಇಲ್ಲ ಕಣ, ಅವನು ಊರಿಗೆ ಹೋದ ಬೆಳಿಗ್ಗೆನೆ. ಏನಪ್ಪ, ಎಲ್ಲದಕ್ಕೂ ಊರಿಗೆ ಹೋಗ್ತಾನೆ ಇರ್ತಾನೆ ಅವಾಗ ಅವಾಗ. ನೋಡು, ಗಣೇಶನ ಹಬ್ಬಕ್ಕೂ ಊರಿಗೆ ಹೋಗಿದ್ದಾನೆ. ಇಲ್ಲಿ ನಾನು ಕರ್ದಿವಿ, ಬರಬಿಟ್ಟು ಅವಣ್ಣಂತೂ. ಓಯ್ ಕಿರಣಣ್ಣ, ಏನು ಮಾತಾಡಂಗಿಲ್ಲ ಅಣ್ಣ, ಬಂದು ಬಾರಣ, ಗಣೇಶನ್ ನೋಡು.
ಏನ್ ಮಾತಾಡೋಣಪ್ಪ ಚೋಡಾನು, ಏನಕ್ಕೂ ಬರ್ದಂಗ ಆಗ್ಬಿಟ್ಟೈತೆ ನಮ್ಮ ಪರಿಸ್ಥಿತಿ.
ಯಾಕಣ ಹಂಗಂತೀಯ ನೀನು? ನೀನ್ ಚೆನ್ನಾಗಿರ್ತೀಯಲ್ಲಣ್ಣ.
ಏ ಅವೆಲ್ಲ ಇದ್ದಾವೆ ಬಿಡ.
ಏನಾತ್ ಹೇಳಣ್ಣ, ಇರ್ಲಿ ಒಂದ್ ಸ್ವಲ್ಪ ನಮಗೂ.
ಥೋ, ಅವೆಲ್ಲ ಏನ್ ಬಿಟ್ಟಾಕ ಹೋಗ್ಲಿ. ಈಗ ಮುಂದಿನ ಕೆಲಸ ನೋಡು. ಗಣೇಶನ ಯಾವತ್ತಂದ್ರ?
ಬೆಳಗ್ಗೆನೆ ತಂದಿವಣ, ನಿನಗೆ ಫೋನ್ ಮಾಡಿದ್ದೆ ಇವನು, ನೀನೇ ಕೇಳ್ತೀಯಣ್ಣ. ಅರುಣಣ್ಣ ತಿಪ್ಪಣ್ಣ ಬಂದಿದ್ರಣ್ಣ ಕೊಡ್ಸಕ್ಕೆ.
ಓ ಹೌದಲ್ಲ, ತೋ ನಾನು ಯಾವ್ದಾದ ಟೆನ್ಷನ್ ಏನನ್ನ ಮಾತಾಡ್ತೀನಿ ಕಣ.
ಅಣ್ಣ ನೋಡ್ರಣ, ಗಣೇಶನ್ ಹೆಂಗ್ ಮಾಡಿದೀವಿ. ಲೇ, ಗಣೇಶನ ಅಂಗಡಿಯಿಂದ ತಂದು ನೀವೇ ಮಾಡಿದಿರ ಅನ್ನೋ ಥರ ಹೇಳ್ತಿರಲ್ಲ ಲೇ. ಸುಮ್ಮನೆ ಅಂದೆ ಕಣ.
ಏ ಬಾರಿ ಚೆನ್ನಾಗಿ ಮಾಡಿದ್ರು ಕಣ್ರ ಅಪ್ಪಿ.
ಲೇ ಅರುಣ, ಇವ್ರು ನೋಡು ಹೊಲ್ದಾಗ ತಂದು ಕುಂದಿಸ್ಬಿಡ್ತಾರೆ, ಅಲ್ಲಿ ಊರಾಗೆಲ್ಲ ಬೇಡ ಅಂತೇಳಿ. ಹಂಗೇನಿಲ್ಲ ಕಣ, ಊರಾಗೆ ಕುಂದಿರ್ಸ್ತಿದ್ವಿ. ಆ, ನಮ್ಮ ಹುಡುಗರು ಭಾಳ ಬರ್ತಾರಲ್ಲ ಕುಣಿಯಕ್ಕೆ, ಈ ಹಳೆ ಮುದುಕರು ಮುದುಕಿಯರು ಇರ್ತಾರಲ್ಲ, ಅವ್ರು ಓದ್ಗಿದಾರು ಈ ಡಿ ಜೆ ಸೌಂಡಿಗೆ ಅಂತೇಳಿ ಹಾರ್ಟ್ ಅಟ್ಯಾಕ್ ಆಗಿ ಅದಕ್ಕೆ ಈ ಕಡೆ ಹಾಕಿದೀವಿ ಕಣ ಇಲ್ಲಿ ತಾಮಂದು. ಹ್ಮ್, ಇಲ್ಲಿ ಹೆಂಗಾದ್ರೂ ಕುಣ್ಕೊಂಡ್ಲೆ ಎಗರಾಡ್ಕೊಂಡ್ಲೆ ಅಂತೇಳಿ. ಓ ಬಾರಿ ಬಿಡ್ರ ನೀವು ಅಲ್ಲ ಅಣ್ಣ. ಸಂಜೆವರೆಗೂ ಇರ್ತೀರಲ್ಲ ಅಣ್ಣ ನೀವು?
ಇಲ್ಲ ಕಣ, ನಾ ಊರಿಗೆ ಹೋಗ್ಬೇಕು, ನಾನು ಹೋಗ್ತೀನಿ. ನಾಗ ಇರ್ತಾನ ನೋಡು. ತಿಪ್ಪ ಅರುಣ ಏನಪ್ಪ ಗೊತ್ತಿಲ್ಲ, ನಾಗಿತ್ತಾನೆ. ನಾನು ಹೋಗ್ತೀನಿ, ಊರಿಗೆ ಹೋಗ್ಬೇಕು. ನಮ್ಮಮ್ಮ ಫೋನ್ ಮಾಡಿದ್ ಕಣ ಬಾ ಅಂತ, ಅದಕ್ಕೆ.
ನಾನು ಒಬ್ನೇ ಇರಲ್ಲ ಕಣ್ರ, ನಾನು ಕ್ಲಿನಿಕ್ಕಿಗೆ ಹೋಗ್ಬೇಕು. ಅಪ್ಪ, ಯಾರು ಇರಲ್ಲ ಗೊತ್ತು. ಹ್ಮ್ ಪ್ರಸಾದ ತಿಂದು ಹೋಗ ನಡ್ರಿ ಮನೆ ಕಡೆಗೆ. ಅಣ್ಣ, ನೀವು ಗಣೇಶನ್ ನೋಡಕ್ ಬಂದಿದ್ದಂಗಿಲ್ಲ, ಕೇಸರಿ ಬಾತ್ ಅಂತ ಹೇಳಿ ಬಂದಿದ್ವಲ್ಲ ಬೆಳಿಗ್ಗೆ, ಅದಕ್ಕೆ ಬಂದಿರ ಅನ್ಸುತ್ತಲ್ಲ ಅತ್ತಿ ಕಣ.
ಅವ್ರು ಸುಮ್ಮನೆ ಕಾಮಿಡಿ ಮಾಡ್ತಾರೆ ಬಿಡ್ರು.
ಹ್ಞೂ ಆಯ್ತು ನಡ್ರಣ, ಅಲ್ಲಿ ಗಣೇಶಿಗೆ ನೋಡ್ಕೊಂಡು ಕೈ ಮುಗಿದು ನಮ್ಮ ಮಂತಕ್ ಬರೋಣ. ಪ್ರಸಾದ ಅಲ್ಲಿ ಮಾಡ್ಸಿದ್ವಣ, ಇಲ್ಲಿ ಎಲ್ಲ ಬೇಡ ಅಂತೇಳಿ ಇಲ್ಲಿ ಗಣೇಶ ನೋಡ್ಕೊಂಡು ಅಲ್ಲಿಗೆ ಹೋಗೋಣ ನಡ್ರಣ.
ನೋಡ್ರಪ್ಪ ಗಣೇಶನ್ನ, ಅವು ನಾವಂತೂ ಮಾಡಿಲ್ಲ, ಅವ್ರು ಮಾಡಿದಾರೆ ಹುಡುಗರು. ನೋಡಿ ಕೈ ಮುಗಿರಿ. ಏ ಅರುಣ, ನೋಡ್ಕೇಳಪ್ಪ, ಗಣೇಶನ ಹತ್ರ ಏನಾದ್ರು ಕೇಳಂಗಿದ್ರೆ ಕೇಳ್ಕೇಳು. ಒಂದ್ ಮೂರ್ನಾಲ್ಕು ತಿಂಗಳು ಇರ್ತೀಯ ಕಾಲೇಜ್ನಾಗೆ, ಸರಿಯಾಗಿ ಕೇಳ್ಕೇಳಪ್ಪ, ಸಿಗ್ಲಿ ಅಷ್ಟ್ರಾಗಂತ ಏನಾದ್ರು ನಿನ್ ಬೆ- ಕೋರಿಕೆ ಇದ್ರೆ. ಏ ಕಿರಣ, ಏನ ನೀನು ಸುಮ್ಮನೆ ಇರಲಿ. ಏನೋ ನಮ್ಮ ಗೆಳೆಯ ಅಂತ ಹೇಳ್ತೀವಪ್ಪ, ನೀನ್ ಹಿಂಗ್ ಮಾಡಿದ್ರೆ ಹೋಗಲೇ ಹೋಗ. ಹಂಗಲ್ಲ ಕಿರಣ, ಏನು ಹೆಂಗಿಲ್ಲ ನೋಡ್ರಲ್ಲಿ, ಹೋಗನ್ರಿ.
ಲೇ, ನೀನು ಅವ್ರನ್ನ ಮಂತೆ ಕರ್ಕೊಂಡೋಗಿ ಪ್ರಸಾದ ಕೊಡೋಗು, ನಾನಿಲ್ಲೇ ಗಣೇಶ ನೋಡ್ಕೊಂತ ಇರ್ತೀನಿ, ಸರಿನಾ? ಹ್ಮ್, ಸರಿ ಆಯ್ತು ಬಿಡು, ಹಂಗೆ ಮಾಡ್ತೀನಿ. ನೀನ್ ಇಲ್ಲೇ ಇರು, ಹುಷಾರು. ಹ್ಮ್ ಸರಿ, ಕರ್ಕೊಂಡೋಗ ಆಯ್ತು ಅವ್ರನ್ನ. ಅಣ್ಣ ಬರ್ರಣ, ಎಲ್ಲರೂ ಮಂತಕ್ ಹೋನ್ರಿ ಅಲ್ಲಿಗೆ. ಅರುಣ ಬಾರಪ್ಪ, ನಮ್ಮ ಊರಿಗೆ ಹೋಗ್ಬೇಕು, ಬಸ್ಸಿಗೆ ಟೈಮ್ ಆಕತಿ. ಹ್ಞೂ ನಡೀರಲೇ, ನಾನು ಕ್ಲಿನಿಕ್ಕಿಗೆ ಹೋಗ್ಬೇಕಿನ್ನು ಟೈಮ್ ಆಕತಿ, ಗಡಗಡ ಹೋಗನ್ರಿ.